ದಿನೇಶ್, ನಾವು ಇದನ್ನ ಲೆಕ್ಕಾಚಾರ ಹಾಕೊಂಡಿದ್ವಿ, ಬಹುಶಃ ಈ ರೀತಿ ಆತ ಮತ್ತೆ ಹೇಳ್ಬಹುದೋ ಏನೋ ಅನ್ನೋ ರೀತಿಯ ಚರ್ಚೆಗಳಾಗಿದ್ವು. ಇದ್ರ ಬಗ್ಗೆ ನಾವು ಪ್ರಸ್ತಾಪವನ್ನು ಮಾಡಿದ್ವಿ. ಅಂದ್ರೆ ಇದಕ್ಕೆ ತಾರ್ಕಿಕ ಅಂತ್ಯ ಇಲ್ವಾ? ಆ ಮುಸುಕುದಾರಿ ಮತ್ತೊಂದಿನ ಇನ್ನೊಂದ್ ನಾಲ್ಕು ಸ್ಪಾಟ್ ತೋರಿಸ್ತೀನಿ, ಹದಿನಾಲ್ಕು ಸ್ಪಾಟ್ ತೋರಿಸ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಆತ ಹೇಳ್ದಂಗೆ ಅಗಿತಾ ಹೋಗೋದಾ ಅಥವಾ ತಾರ್ಕಿಕ ಅಂತ್ಯ ಇದೆಯಾ ಅಂತ ಅದೇ ರೀತಿ ಆಗ್ಬಿಟ್ಟಿದೆ ನೋಡಿ. ಈತ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ದಾನಂತೆ, ಮತ್ತೆ ಹದಿನಾಲ್ಕು ಸ್ಪಾಟ್ಗಳನ್ನ ತೋರಿಸ್ತೀನಿ, ಮತ್ತಷ್ಟು ಹೊಸ ಜಾಗಗಳನ್ನ ತೋರಿಸ್ತೀನಿ, ಅಲ್ಲಿ ಅಗಿರಿ ಅಂತ ಹೇಳಿ. ಎಸ್ I T ಅಧಿಕಾರಿಗಳು ಇದಕ್ಕೆ ಎಸ್ ಅಂದಿದಾರಂತ. ಮತ್ತೆ ನಾಳೆಯಿಂದ ಹೊಸ ಜಾಗ ಉತ್ಖನನ ಮಾಡೋದು ಸ್ಟಾರ್ಟ್ ಹೇಗೆ?
ಆ, ಹೌದು ಶ್ರೀಪಾದ್ ಪಾಟೀಲ್, ಸಾರ್ವಜನಿಕ ವಲಯದಲ್ಲೂ ಕೂಡ ಇದೇ ರೀತಿಯಾದಂತಹ ಚರ್ಚೆ ಆಗ್ತಾ ಇರುವಂತದ್ದು. ಪ್ರತಿ ಸಲ ಈತ ಹೇಳಿದ ಪ್ಲೇಸ್ ಅಲ್ಲಿ ಆಗಿದ್ದಾರೆ, ಆದ್ರೆ ಅಲ್ಲಿ ಯಾವುದೇ ರೀತಿಯಾಗಿ ಸಿಗ್ತಾ ಇಲ್ಲ. ಮತ್ತೆ ಆ ಮುಂದಿನ ಹಂತದಲ್ಲೂ ಕೂಡ ಈತ ಹೇಳಿದಂತಹ ಪಾಯಿಂಟ್ ನಲ್ಲಿ ಉತ್ಖನನ ನಡೆಸಲಾಗುತ್ತೆ, ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಗೋದಿಲ್ಲ. ಇದೇ ರೀತಿಯಾಗಿ ಮುಂದುವರಿದ್ರೆ ಇದಕ್ಕೆ ಯಾವಾಗ ಅಂತ್ಯ ಅನ್ನುವಂತ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ, ಜೊತೆಗೆ ಈ ಭಾಗದ ಜನರು ಕೂಡ ಮಾತಾಡಿಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ ಹದಿಮೂರು ಪಾಯಿಂಟ್ಗಳನ್ನ ಆತ ಮೊದಲ ದಿನ ಸ್ವ ಏನು ಪಾಯಿಂಟ್ ಗುರುತಿಸುವ ಸಂದರ್ಭದಲ್ಲಿ ಗುರುತು ಹೇಳಿದ್ದ. ಆದ್ರೆ ಆ ಹದಿಮೂರು ಪಾಯಿಂಟ್ಗಳ ಹನ್ನೆರಡು ಆದ ಬಳಿಕ ಹದಿಮೂರನೇ ಪಾಯಿಂಟ್ ಸ್ವಲ್ಪ ಕಷ್ಟ ಆದ ಕಾರಣವಾಗಿ ಅದನ್ನ ತಡೆ ಹಿಡಿಯಲಾಗಿತ್ತು. ಆ ಬಳಿಕ ನಂತರದಲ್ಲಿ ಆತ ಹದಿನಾಲ್ಕು, ಹದಿನೈದು, ಹದಿನಾರು ಈ ಪಾಯಿಂಟ್ಗಳನ್ನು ಕೂಡ ಗುರುತಿಸ್ತಾ ಹೋಗ್ತಾನೆ. ಅಲ್ಲೂ ಕೂಡ ಏನು ಹದಿನಾಲ್ಕು ಪಾಯಿಂಟ್ ನಲ್ಲಿ ಕೂಡ ಆ ಒಂದು ಏನು ಸಿಕ್ಕಿದಂತ ಅಸ್ಥಿಪಂಜರ ಏನಿದೆ ಅದು ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಹೇಳಲಾಗ್ತದೆ. ಜೊತೆಗೆ ಹದಿನೈದು ಅದು ಅನಿರೀಕ್ಷಿತವಾಗಿ ಆತ ಗುರುತಿಸಿರುವಂತದ್ದು ಧರ್ಮಸ್ಥಳದ ಬೋಳಿಯಾರ್ನಲ್ಲಿ. ಹದಿನೈದನೇ ಪಾಯಿಂಟ್ ನಲ್ಲೂ ಕೂಡ ಒಂದಷ್ಟು ಗೊಂದಲ ಆ ಏನೋ ಉತ್ತರವನ್ನು ಕೂಡ ಕೊಡ್ತಾ ಹೋಗ್ತಾನೆ. ಯಾಕಂದ್ರೆ ಹದಿನೈದನೇ ಪಾಯಿಂಟ್ ನಲ್ಲಿ ಉತ್ಖನನದ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಸಿಗದಿದ್ದಾಗ ಪಕ್ಕದಲ್ಲಿ ಮತ್ತೊಂದು ಎರಡು ಪಾಯಿಂಟ್ ಗಳನ್ನ ಅಗೆಯೋಣ ಅಂತ ಹೇಳಿದ್ದ. ಅಲ್ಲೂ ಕೂಡ ಉತ್ಖನನ ನಡೆಸಲಾಗಿತ್ತು, ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಗಿಲ್ಲ. ಆದ್ರೆ ಅದರ ನಂತರ ಹದಿನಾರನೇ ಪಾಯಿಂಟ್ ಏನಿದೆ ಅದು ಬಾಹುಬಲಿ ಬೆಟ್ಟದಲ್ಲಿ ಉತ್ಖನನ ನಡೆಸಲಾಗಿತ್ತು. ಅಲ್ಲೂ ಕೂಡ ಆತ ಒಂದಷ್ಟು ಅಧಿಕಾರಿಗಳಿಗೆ ಗೊಂದಲವನ್ನು ಉಂಟು ಮಾಡಿರುವಂತದ್ದು. ಯಾಕಂದ್ರೆ ಹದಿಮಾರ್ ಹದಿನಾರನೇ ಪಾಯಿಂಟ್ ಮಾತ್ರ ಅಲ್ಲದೆ ಅದರ ಅಕ್ಕಪಕ್ಕದಲ್ಲೂ ಕೂಡ ಒಂದೆರಡು ಪಾಯಿಂಟ್ ಗಳನ್ನ ಆತ ಅಗೆಸಿರುವಂತದ್ದು. ಈ ರೀತಿಯಾದಂತಹ ಗೊಂದಲವನ್ನು ಆತ ಏನು ಹದಿನ ಹದಿನೈದು ಹದಿ ಹದಿನಾರನೇ ಪಾಯಿಂಟ್ ನಲ್ಲಿ ಮಾಡಿರುವಂತದ್ದು. ಸದ್ಯ ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ನಡೀತಾ ಇದೆ. ನಿನ್ನೆ ಉತ್ಖನನ ಆಗಿರುವಂತದ್ದು ಸುಮಾರು ಹದಿನೆಂಟು ಆಳದ ಅಡಿವರೆಗೂ ಕೂಡ ಉತ್ಖನನ ನಡೆಸಿರುವಂತದ್ದು. ಇವತ್ತು ಕೂಡ ಉತ್ಖನನ ಅನ್ನುವಂಥದ್ದು ಬರದಿಂದ ಸಾಗ್ತಾ ಇರುವಂತದ್ದು. ಎರಡು ಹಿಟಾಚಿಗಳ ಮೂಲಕವಾಗಿ ಉತ್ಖನನ ನಡೀತಾ ಇದೆ. ಈ ನಡುವೆ ಆತ ಮತ್ತಷ್ಟು ಗೊಂದಲ ಉಂಟು ಉಂಟು ಮಾಡುವಂತ ಹೇಳಿಕೆಯನ್ನು ನೀಡ್ತಾ ಇರುವಂತದ್ದು, ಅಧಿಕಾರಿಗಳಿಗೆ ಗೊಂದಲವನ್ನ ಉಂಟು ಮಾಡ್ತಾ ಇರುವಂತದ್ದು.
ದಿನೇಶ್ ದಿನೇಶ್ ಈ ಹದಿಮೂರನೇ ಪಾಯಿಂಟ್ ಬಗ್ಗೆ ನನಗೊಂದು ಡೌಟ್ ಇದೆ ದಿನೇಶ್.
ಯಾಕಂದ್ರೆ ಆ ಈ ಪಾಯಿಂಟ್ ಅಷ್ಟೇ ಅಲ್ಲದೆ.
ಈಗ ನಿನ್ನೆ ಹದಿನೆಂಟು ಅಡಿ ಆಳ, ಮೂವತ್ತು ಅಡಿ ಅಗಲ ನಮಗೆ ಬಂದ ಮಾಹಿತಿಯ ಪ್ರಕಾರ, ನೀವು ಕೊಟ್ಟ ಮಾಹಿತಿ ಪ್ರಕಾರ ಹದಿನೆಂಟು ಅಡಿ ಆಳ, ಮೂವತ್ತು ಅಡಿ ಅಗಲ ಇಲ್ಲಿವರೆಗೂ ಅಂತಂದ್ರೆ ಅದು ಇನ್ನೂ ಜಾಸ್ತಿ ಅಗಸಿರ್ತಾರೆ. ಆದಾಗ್ಯೂ ಕೂಡ ಕಂಟಿನ್ಯೂ ಇಲ್ಲಿ ನಡೆದಿದೆ. ಏನ್ ಕಾರಣ ಇದಕ್ಕೆ? ಆತ ಹೇಳಿದಾನ ಇನ್ನೂ ಅಷ್ಟಗಿರಿ ಇನ್ನೂ ಅಷ್ಟಗಿರಿ ಅಂತ. ಆತನ ಮಾತಿಗೆ ಇವರು ತಾಳಕ್ಕೆ ತಕ್ಕಂಗೆ ಕುಣಿದು ಅಲ್ಲೇ ಅಗಿಸ್ತಾ ಇದ್ದಾರೆ. ಪಕ್ಕದಲ್ಲೇ ರಾಶಿ ರಾಶಿ ಮಣ್ಣು ಬಿದ್ದಿದೆ, ಇನ್ನೂ ಏನು ಸಿಗ್ತಾ ಇಲ್ಲ. ಹದಿಮೂರನೇ ಪಾಯಿಂಟ್ ಬಗ್ಗೆ ಇಷ್ಟು ಫೋಕಸ್ ಮಾಡ್ತಾ ಇರೋದಕ್ಕೆ ರೀಸನ್ ಏನು?
ಆ ಹೌದು ಶ್ರೀಪಾದ್ ಪಾಟೀಲ್, ಹದಿಮೂರನೇ ಪಾಯಿಂಟ್ ನ ಬಗ್ಗೆ ಸಾಕಷ್ಟು ಫೋಕಸ್ ಮಾಡಿರುವಂತದ್ದು. ಯಾಕಂದ್ರೆ ಹನ್ನೆರಡು ಪಾಯಿಂಟ್ ಆದ ಬಳಿಕ ಹದಿಮೂರನೇ ಪಾಯಿಂಟ್ ನ ಉತ್ಖನನ ನಡಿಬೇಕಿತ್ತು. ಆದ್ರೆ ಹದ್ ಹದಿಮೂರನೇ ಪಾಯಿಂಟ್ ಬಹಳಷ್ಟು ಚರ್ಚೆಯಲ್ಲಿತ್ತು. ಜೊತೆಗೆ ಆತ ವಿಚಾರಣೆ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾಕಷ್ಟು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಹೀಗಾಗಿ ಅಧಿಕಾರಿಗಳು ಕೂಡ ಏಕಾಏಕಿ ಇದನ್ನ ಉತ್ಖನನ ನಡೆಸಲಿಲ್ಲ. ಒಂದಷ್ಟು ಅಧಿ ಎಕ್ಸ್ಪರ್ಟ್ ಗಳ ಸಲಹೆಯನ್ನು ಕೂಡ ಪಡೆದುಕೊಂಡಿದ್ರು. ಅಂದ್ರೆ ಹದಿಮೂರನೇ ಪಾಯಿಂಟ್ ಅನ್ನುವಂಥದ್ದು ಒಂದಷ್ಟು ಸವಾಲುಗಳಿತ್ತು, ಆ ವಿದ್ಯುತ್ ಕಂಬಗಳಿತ್ತು, ಆ ಕಡೆಯಿಂದ ಏನೋ ಅಣೆಕಟ್ಟು ಕೂಡ ಇತ್ತು. ಹೀಗಾಗಿ ಇದನ್ನ ಉತ್ಖನನ ನಡೆಸುವುದಕ್ಕೆ ಒಂದಷ್ಟು ಕಷ್ಟ ಆಗಿತ್ತು. ಆ ಬಳಿಕ ಆ ಜಿ ಪಿ ಆರ್ ಏನು ಯಂತ್ರ ತರಿಸಿ ನಿನ್ನೆ ಶೋಧ ಕಾರ್ಯ ಕೂಡ ಮಾಡಲಾಗಿತ್ತು. ಅಲ್ಲಿ ಸ್ಪಷ್ಟವಾದಂತಹ ಚಿತ್ರಣ ದೊರೆಯಲಿಲ್ಲ. ಆದ್ರೂ ಕೂಡ ಮುಂದೆ ಯಾವುದೇ ರೀತಿಯಾದಂತಹ ವಾದ ವ್ಯಕ್ತವಾಗಬಾರ್ದು, ಅಂದ್ರೆ ಕೇವಲ ಜಿ ಪಿ ಆರ್ ಶೋಧ ಮಾಡಿದ್ದಾರೆ, ಉತ್ಖನನ ನಡೆಸಲಿಲ್ಲ ಅನ್ನುವಂತ ವಾದವೂ ಕೂಡ ಮುಂದೆ ಬರಬಹುದು ಅನ್ನುವಂತಹ ದೃಷ್ಟಿಯಿಂದ ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಆ ಡೀಪ್ ವರೆಗೆ ಅಂದ್ರೆ ಸುಮಾರು ಹದಿನೆಂಟು ಅಡಿ ಆಳ ಆಳದವರೆಗೂ ಕೂಡ ಅಗ್ದಿರುವಂತದ್ದು. ಆ ಅಗತ್ಯದ ಸಂದರ್ಭದಲ್ಲಿ ಆತ ಹೇಳಿರುವಂತದ್ದು ಇಲ್ಲಿ ಮಾತ್ರ ಅಲ್ಲ, ಆ ಭಾಗದಲ್ಲಿ ಅಂದ್ರೆ ಕರೆಂಟ್ ಕಂಬದ ಆ ಭಾಗದಲ್ಲೂ ಕೂಡ ಅಗಿಬೇಕು, ಅಲ್ಲೂ ಕೂಡ ಉತ್ಖನನ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡಿದ್ದ. ಹೀಗಾಗಿ ಅಧಿಕಾರಿಗಳು ಇದು ಕೂಡ ಅಗಿ ಬಿಡ್ಲಿ ಅನ್ನುವಂತ ದೃಷ್ಟಿಯಲ್ಲಿ ಈ ಭಾಗದಲ್ಲಿ ಯಾವತ್ತು ಉತ್ಖನನ ಮಾಡ್ತಾ ಇರುವಂತದ್ದು. ಯಾವತ್ತು ಕೂಡ ಸುಮಾರು ಹತ್ತರಿಂದ ಹದಿಮೂರು ಅಡಿ ಆಳದವರೆಗೆ ಈಗಾಗಲೇ ಅಗೇತಾ ಇರುವಂತದ್ದು ಈ ಭಾಗದಲ್ಲಿ ಅಗ್ದು ಆಗಿದೆ. ಈಗ ಆ ಭಾಗದಲ್ಲೂ ಕೂಡ ಕಂಟಿನ್ಯೂ ಅಂದ್ರೆ ಅದೇ ಗುಂಡಿಯ ಕಂಟಿನ್ಯೂಯೇಷನ್ ಮಾಡ್ತಾ ಇರುವಂತದ್ದು, ಎರಡು ಹಿಟಾಚಿ ಮೂಲಕವಾಗಿ ಕಂಟಿನ್ಯೂ ಮಾಡ್ತಾ ಇರುವಂತದ್ದು ಒಂದಷ್ಟು ಗೊಂದಲ ಗೊಂದಲವನ್ನು ಅಧಿಕಾರಿಗಳಿಗೆ ಉಂಟು ಮಾಡ್ತಾ ಇದ್ದಾನ ಅನ್ನುವಂತ ಪ್ರಶ್ನೆಯೂ ಕೂಡ ಎದ್ದಿರುವಂತಿದೆ. ಯಾಕಂದ್ರೆ ನಿನ್ನೆ ಆತ ತೋರಿಸಿದಲ್ಲಿ ಪಾಯಿಂಟ್ ನಲ್ಲಿ ಏನನ್ನು ಉತ್ಖನನ ಆಗಿದೆ, ಆದ್ರೂ ಕೂಡ ಈ ಭಾಗದಲ್ಲಿ ಮತ್ತೆ ಅಗಿರಿ ಅನ್ನುವಂಥದ್ದು ಎಷ್ಟು ಸರಿ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಕೂಡ ಏನೋ ಆತ ಏನು ಸೂಚನೆ ನೀಡಿದಂತೆ ಆತನ ಮನವಿಯಂತೆ ಈಗಾಗಲೇ ಈ ಭಾಗದಲ್ಲೂ ಕೂಡ ಉತ್ಖನನ ನಡೆಸ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಮತ್ತೊಂದು ಆ ಮಾತೇನಂದ್ರೆ ಆತ ಏನೋ ಉತ್ಖನನ ಸಂದರ್ಭದಲ್ಲಿ ಇರ್ಬೋದು, ಆತನನ್ನ ಎಸ್ I T ಕಚೇರಿಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನಿನ್ನೆ ಆ ಮತ್ತೊಂದು ಮಾತು ಹೇಳಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಅಂದ್ರೆ ಆ ಇನ್ನು ಹದಿನಾಲ್ಕು ಅಂದ್ರೆ ಆತ ಒಟ್ಟು ಆರಂಭದಲ್ಲಿ ಹೇಳಿರುವಂತದ್ದು ಮೂವತ್ತು ಪಾಯಿಂಟ್ಗಳೇ, ಈಗ ಸದ್ಯ ಹದಿನಾರು ಪಾಯಿಂಟ್ಗಳ ತನಕ ಆಗಿದೆ, ಇನ್ನು ಹದಿನಾಲ್ಕು ಪಾಯಿಂಟ್ಗಳು ಉಳಿದಿರುವಂತದ್ದು. ಹೀಗಾಗಿ ಮತ್ತೆ ಹದಿನಾಲ್ಕು ಪಾಯಿಂಟ್ಗಳನ್ನ ಸೂಚಿಸ್ತೇನೆ ಸರ್, ಅಲ್ಲಿ ಉತ್ಖನನ ನಡೆಸೋಣ ಅಂತ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾನೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಆ ಎಸ್ I T ಅಧಿಕಾರಿ ಆದಂತಹ ಜಿತೇಂದ್ರ ದಯಾಮ ಮತ್ತು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ಡಿಮ್ಯಾಂಡ್ ಗಳನ್ನ ಮಾಡ್ತಾ ಇದ್ದಾನೆ ಅನ್ನುವಂತ ಒಂದು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಮತ್ತೆ ಹದಿನಾಲ್ಕು ಸ್ಪಾಟ್ ಗಳನ್ನ ಗುರುತಿಸ್ತೇನೆ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅನ್ನುವಂತ ಈ ರೀತಿಯಾದಂತಹ ಒಂದಷ್ಟು ಮಾತುಗಳನ್ನು ಕೂಡ ಆತ ಪದೇ ಪದೇ ಹೇಳ್ತಾನೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಸದ್ಯ ನೋಡ್ಬೋದು, ಕಾರ್ಯಾಚರಣೆ ನಡೀತಾ ಇದೆ. ಈ ಭಾಗಕ್ಕೆ ಎಸ್ I T ಅಧಿಕಾರಿಯಾದಂತಹ ಜಿತೇಂದ್ರ ದಯಾಮ ಅವರು ಕೂಡ ಬಂದಿರುವಂತದ್ದು. ಅಂದ್ರೆ ಈ ಭಾಗಕ್ಕೆ, ಅಂದ್ರೆ ಅಲ್ಲಿ ಇಷ್ಟರ ತನಕ ಆ ಭಾಗದಲ್ಲಿ ಇದ್ರು, ಈ ಭಾಗಕ್ಕೆ ಬಂದು ಈಗ ಎಷ್ಟು ಆಳದವರೆಗೂ ಅಗೆಯಲಾಗಿದೆ ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಇವತ್ತು ಹನ್ನೆರಡು ಗಂಟೆ ಸುಮಾರಿಗೆ ಈ ಒಂದು ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಆರಂಭ ಆಗಿದೆ. ನಿನ್ನೆ ಏನು ಅಗೆಯಲಾಗಿತ್ತು ಅದರ ಪಕ್ಕದಲ್ಲೇ ಉತ್ಖನನ ಪ್ರಕ್ರಿಯೆ ನಡೆದಿರುವಂತದ್ದು.
ಓಕೆ
ಇವತ್ತು ಕೂಡ ಈ ಭಾಗದಲ್ಲಿ ಉತ್ಖನನ ನಡೀತಾ ಇರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಆ ಅಂದ್ರೆ ಉತ್ಖನನ ನಡೆಯುತ್ತಿರುವಂತಹ ಭಾಗಕ್ಕೆ ಎಸ್ I T ಅಧಿಕಾರಿಯಾದಂತಹ ಜಿತೇಂದ್ರ ದಯಾಮ ಅವರು ಕೂಡ ಬಂದು ವೀಕ್ಷಣೆ.
ನಾವು ಇದನ್ನ ಲೆಕ್ಕಾಚಾರ ಹಾಕೊಂಡಿದ್ವಿ, ಬಹುಶಃ ಈ ರೀತಿ ಆತ ಮತ್ತೆ ಹೇಳ್ಬಹುದೋ ಏನೋ ಅನ್ನೋ ರೀತಿಯ ಚರ್ಚೆಗಳಾಗಿದ್ವು. ಇದರ ಬಗ್ಗೆ ನಾವು ಪ್ರಸ್ತಾಪವನ್ನು ಮಾಡಿದ್ವಿ. ಅಂದ್ರೆ ಇದಕ್ಕೆ ತಾರ್ಕಿಕ ಅಂತ್ಯ ಇಲ್ವಾ? ಆ ಮುಸುಕುದಾರಿ ಮತ್ತೊಂದಿನ ಇನ್ನೊಂದ್ ನಾಲ್ಕು ಸ್ಪಾಟ್ ತೋರಿಸ್ತೀನಿ, ಹದಿನಾಲ್ಕು ಸ್ಪಾಟ್ ತೋರಿಸ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಆತ ಹೇಳ್ದಂಗೆ ಅಗಿತಾ ಹೋಗೋದಾ ಅಥವಾ ತಾರ್ಕಿಕ ಅಂತ್ಯ ಇದೆಯಾ ಅಂತ ಅದೇ ರೀತಿ ಆಗ್ಬಿಟ್ಟಿದೆ ನೋಡಿ. ಈತ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ದಾನಂತೆ, ಮತ್ತೆ ಹದಿನಾಲ್ಕು ಸ್ಪಾಟ್ಗಳನ್ನ ತೋರಿಸ್ತೀನಿ, ಮತ್ತಷ್ಟು ಹೊಸ ಜಾಗಗಳನ್ನ ತೋರಿಸ್ತೀನಿ, ಅಲ್ಲಿ ಅಗಿರಿ ಅಂತ ಹೇಳಿ. ಎಸ್ I T ಅಧಿಕಾರಿಗಳು ಇದಕ್ಕೆ ಎಸ್ ಅಂದಿದಾರಂತ. ಮತ್ತೆ ನಾಳೆಯಿಂದ ಹೊಸ ಜಾಗ ಉತ್ಖನನ ಮಾಡೋದು ಸ್ಟಾರ್ಟ್ ಹೇಗೆ?
ಆ ಹೌದು ಶ್ರೀಪಾದ್ ಪಾಟೀಲ್, ಸಾರ್ವಜನಿಕ ವಲಯದಲ್ಲೂ ಕೂಡ ಇದೇ ರೀತಿಯಾದಂತಹ ಚರ್ಚೆ ಆಗ್ತಾ ಇರುವಂತದ್ದು. ಪ್ರತಿ ಸಲ ಈತ ಹೇಳಿದ ಪ್ಲೇಸ್ ಅಲ್ಲಿ ಅಗಿತಾರೆ, ಆದ್ರೆ ಅಲ್ಲಿ ಯಾವುದೇ ರೀತಿಯಾಗಿ ಸಿಗ್ತಾ ಇಲ್ಲ. ಮತ್ತೆ ಆ ಮುಂದಿನ ಹಂತದಲ್ಲೂ ಕೂಡ ಈತ ಹೇಳಿದಂತಹ ಪಾಯಿಂಟ್ ನಲ್ಲಿ ಉತ್ಖನನ ನಡೆಸಲಾಗುತ್ತೆ, ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಗೋದಿಲ್ಲ. ಇದೇ ರೀತಿಯಾಗಿ ಮುಂದುವರಿದ್ರೆ ಇದಕ್ಕೆ ಯಾವಾಗ ಅಂತ್ಯ ಅನ್ನುವಂತ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ, ಜೊತೆಗೆ ಈ ಭಾಗದ ಜನರು ಕೂಡ ಮಾತಾಡಿಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ ಹದಿಮೂರು ಪಾಯಿಂಟ್ಗಳನ್ನ ಆತ ಮೊದಲ ದಿನ ಸ್ವ ಏನು ಪಾಯಿಂಟ್ ಗುರುತಿಸುವ ಸಂದರ್ಭದಲ್ಲಿ ಗುರುತು ಹೇಳಿದ್ದ. ಆದ್ರೆ ಆ ಹದಿಮೂರು ಪಾಯಿಂಟ್ಗಳ ಹನ್ನೆರಡು ಆದ ಬಳಿಕ ಹದಿಮೂರನೇ ಪಾಯಿಂಟ್ ಸ್ವಲ್ಪ ಕಷ್ಟ ಆದ ಕಾರಣವಾಗಿ ಅದನ್ನ ತಡೆ ಹಿಡಿಯಲಾಗಿತ್ತು. ಆ ಬಳಿಕ ನಂತರದಲ್ಲಿ ಆತ ಹದಿನಾಲ್ಕು, ಹದಿನೈದು, ಹದಿನಾರು ಈ ಪಾಯಿಂಟ್ಗಳನ್ನು ಕೂಡ ಗುರುತಿಸ್ತಾ ಹೋಗ್ತಾನೆ. ಅಲ್ಲೂ ಕೂಡ ಏನು ಹದಿನಾಲ್ಕು ಪಾಯಿಂಟ್ ನಲ್ಲಿ ಕೂಡ ಆ ಒಂದು ಏನು ಸಿಕ್ಕಿದಂತ ಅಸ್ಥಿಪಂಜರ ಏನಿದೆ ಅದು ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಹೇಳಾಗ್ತದೆ. ಜೊತೆಗೆ ಹದಿನೈದು ಅದು ಅನಿರೀಕ್ಷಿತವಾಗಿ ಆತ ಗುರುತಿಸಿರುವಂತದ್ದು ಧರ್ಮಸ್ಥಳದ ಬೋಳಿಯಾರ್ನಲ್ಲಿ. ಹದಿನೈದನೇ ಪಾಯಿಂಟ್ ನಲ್ಲೂ ಕೂಡ ಒಂದಷ್ಟು ಗೊಂದಲ ಏನೋ ಉತ್ತರವನ್ನು ಕೂಡ ಕೊಡ್ತಾ ಹೋಗ್ತಾನೆ. ಯಾಕಂದ್ರೆ ಹದಿನೈದನೇ ಪಾಯಿಂಟ್ ನಲ್ಲಿ ಉತ್ಖನನದ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಸಿಗದಿದ್ದಾಗ ಪಕ್ಕದಲ್ಲಿ ಮತ್ತೊಂದು ಎರಡು ಪಾಯಿಂಟ್ ಗಳನ್ನ ಅಗೆಯೋಣ ಅಂತ ಹೇಳಿದ್ದ. ಅಲ್ಲೂ ಕೂಡ ಉತ್ಖನನ ನಡೆಸಲಾಗಿತ್ತು, ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಗಿಲ್ಲ. ಆದ್ರೆ ಅದರ ನಂತರ ಹದಿನಾರನೇ ಪಾಯಿಂಟ್ ಏನಿದೆ ಅದು ಬಾಹುಬಲಿ ಬೆಟ್ಟದಲ್ಲಿ ಉತ್ಖನನ ನಡೆಸಲಾಗಿತ್ತು. ಅಲ್ಲೂ ಕೂಡ ಆತ ಒಂದಷ್ಟು ಅಧಿಕಾರಿಗಳಿಗೆ ಗೊಂದಲವನ್ನು ಉಂಟು ಮಾಡಿರುವಂತದ್ದು. ಯಾಕಂದ್ರೆ ಹದಿಮಾರ್ ಹದಿನಾರನೇ ಪಾಯಿಂಟ್ ಮಾತ್ರ ಅಲ್ಲದೆ ಅದರ ಅಕ್ಕಪಕ್ಕದಲ್ಲೂ ಕೂಡ ಒಂದೆರಡು ಪಾಯಿಂಟ್ ಗಳನ್ನ ಆತ ಅಗೆಸಿರುವಂತದ್ದು. ಈ ರೀತಿಯಾದಂತಹ ಗೊಂದಲವನ್ನ ಆತ ಏನು ಹದಿನ ಹದಿನೈದು ಹದಿ ಹದಿನಾರನೇ ಪಾಯಿಂಟ್ ನಲ್ಲಿ ಮಾಡಿರುವಂತದ್ದು. ಸದ್ಯ ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ನಡೀತಾ ಇದೆ. ನಿನ್ನೆ ಉತ್ಖನನ ಆಗಿರುವಂತದ್ದು ಸುಮಾರು ಹದಿನೆಂಟು ಆಳದ ಅಡಿವರೆಗೂ ಕೂಡ ಉತ್ಖನನ ನಡೆಸಿರುವಂತದ್ದು. ಇವತ್ತು ಕೂಡ ಉತ್ಖನನ ಅನ್ನುವಂಥದ್ದು ಬರದಿಂದ ಸಾಕ್ತಾ ಇರುವಂತದ್ದು. ಎರಡು ಹಿಟಾಚಿಗಳ ಮೂಲಕವಾಗಿ ಉತ್ಖನನ ನಡೀತಾ ಇದೆ. ಈ ನಡುವೆ ಆತ ಮತ್ತಷ್ಟು ಗೊಂದಲ ಉಂಟು ಉಂಟು ಮಾಡುವಂತ ಹೇಳಿಕೆಯನ್ನು ನೀಡ್ತಾ ಇರುವಂತದ್ದು, ಅಧಿಕಾರಿಗಳಿಗೆ ಗೊಂದಲವನ್ನ ಉಂಟು ಮಾಡ್ತಾ ಇರುವಂತದ್ದು.
ದಿನೇಶ್ ದಿನೇಶ್ ಈ ಹದಿಮೂರನೇ ಪಾಯಿಂಟ್ ಬಗ್ಗೆ ನನಗೊಂದು ಡೌಟ್ ಇದೆ ದಿನೇಶ್.
ಯಾಕಂದ್ರೆ ಆ ಈ ಪಾಯಿಂಟ್ ಅಷ್ಟೇ ಅಲ್ಲದೆ
ಈಗ ನಿನ್ನೆ ಹದಿನೆಂಟು ಅಡಿ ಆಳ, ಮೂವತ್ತು ಅಡಿ ಅಗಲ, ನಮಗೆ ಬಂದ ಮಾಹಿತಿಯ ಪ್ರಕಾರ, ನೀವು ಕೊಟ್ಟ ಮಾಹಿತಿ ಪ್ರಕಾರ ಹದಿನೆಂಟು ಅಡಿ ಆಳ, ಮೂವತ್ತು ಅಡಿ ಅಗಲ ಇಲ್ಲಿವರೆಗೂ ಅಂತಂದ್ರೆ ಅದು ಇನ್ನೂ ಜಾಸ್ತಿ ಅಗಸಿರ್ತಾರೆ. ಆದಾಗ್ಯೂ ಕೂಡ ಕಂಟಿನ್ಯೂ ಇಲ್ಲಿ ನಡೆದಿದೆ. ಏನ್ ಕಾರಣ ಇದಕ್ಕೆ? ಆತ ಹೇಳಿದಾನ ಇನ್ನೂ ಅಷ್ಟಗಿರಿ ಇನ್ನೂ ಅಷ್ಟಗಿರಿ ಅಂತ. ಆತನ ಮಾತಿಗೆ ಇವರು ತಾಳಕ್ಕೆ ತಕ್ಕಂಗೆ ಕುಣಿದು ಅಲ್ಲೇ ಅಗಿಸ್ತಾ ಇದ್ದಾರೆ. ಪಕ್ಕದಲ್ಲೇ ರಾಶಿ ರಾಶಿ ಮಣ್ಣು ಬಿದ್ದಿದೆ, ಇನ್ನೂ ಏನು ಸಿಗ್ತಾ ಇಲ್ಲ. ಹದಿಮೂರನೇ ಪಾಯಿಂಟ್ ಬಗ್ಗೆ ಇಷ್ಟು ಫೋಕಸ್ ಮಾಡ್ತಾ ಇರೋದಕ್ಕೆ ರೀಸನ್ ಏನು?
ಹೌದು ಶ್ರೀಪಾದ್ ಪಾಟೀಲ್, ಹದಿಮೂರನೇ ಪಾಯಿಂಟ್ ನ ಬಗ್ಗೆ ಸಾಕಷ್ಟು ಫೋಕಸ್ ಮಾಡಿರುವಂತದ್ದು. ಯಾಕಂದ್ರೆ ಹನ್ನೆರಡು ಪಾಯಿಂಟ್ ಆದ ಬಳಿಕ ಹದಿಮೂರನೇ ಪಾಯಿಂಟ್ ನ ಉತ್ಖನನ ನಡಿಬೇಕಿತ್ತು. ಆದ್ರೆ ಹದ್ ಹದಿಮೂರನೇ ಪಾಯಿಂಟ್ ಬಹಳಷ್ಟು ಚರ್ಚೆಯಲ್ಲಿತ್ತು. ಜೊತೆಗೆ ಆತ ವಿಚಾರಣೆ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾಕಷ್ಟು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಹೀಗಾಗಿ ಅಧಿಕಾರಿಗಳು ಕೂಡ ಏಕಾಏಕಿ ಇದನ್ನ ಉತ್ಖನನ ನಡೆಸಲಿಲ್ಲ. ಒಂದಷ್ಟು ಅಧಿ ಎಕ್ಸ್ಪರ್ಟ್ ಗಳ ಸಲಹೆಯನ್ನು ಕೂಡ ಪಡೆದುಕೊಂಡಿದ್ರು. ಅಂದ್ರೆ ಹದಿಮೂರನೇ ಪಾಯಿಂಟ್ ಅನ್ನುವಂಥದ್ದು ಒಂದಷ್ಟು ಸವಾಲುಗಳಿತ್ತು, ಆ ವಿದ್ಯುತ್ ಕಂಬಗಳಿತ್ತು, ಆ ಕಡೆಯಿಂದ ಏನೋ ಅಣೆಕಟ್ಟು ಕೂಡ ಇತ್ತು. ಹೀಗಾಗಿ ಇದನ್ನ ಉತ್ಖನನ ನಡೆಸುವುದಕ್ಕೆ ಒಂದಷ್ಟು ಕಷ್ಟ ಆಗಿತ್ತು. ಆ ಬಳಿಕ ಆ ಜಿ ಪಿ ಆರ್ ಏನು ಯಂತ್ರ ತರಿಸಿ ನಿನ್ನೆ ಶೋಧ ಕಾರ್ಯ ಕೂಡ ಮಾಡಲಾಗಿತ್ತು. ಅಲ್ಲಿ ಸ್ಪಷ್ಟವಾದಂತಹ ಚಿತ್ರಣ ದೊರೆಯಲಿಲ್ಲ. ಆದ್ರೂ ಕೂಡ ಆ ಮುಂದೆ ಯಾವುದೇ ರೀತಿಯಾದಂತಹ ವಾದ ವ್ಯಕ್ತವಾಗಬಾರ್ದು, ಅಂದ್ರೆ ಕೇವಲ ಜಿ ಪಿ ಆರ್ ಶೋಧ ಮಾಡಿದ್ದಾರೆ, ಉತ್ಖನನ ನಡೆಸಲಿಲ್ಲ ಅನ್ನುವಂತ ವಾದವೂ ಕೂಡ ಮುಂದೆ ಬರಬಹುದು ಅನ್ನುವಂತಹ ದೃಷ್ಟಿಯಿಂದ ನಿನ್ನೆ ಹದಿಮೂರನೇ ಪಾಯಿಂಟ್ ನಲ್ಲಿ ಆ ಡೀಪ್ ವರೆಗೆ ಅಂದ್ರೆ ಸುಮಾರು ಹದಿನೆಂಟು ಅಡಿ ಆಳ ಆಳದವರೆಗೂ ಕೂಡ ಅಗ್ದಿರುವಂತದ್ದು. ಆ ಅಗತ್ಯದ ಸಂದರ್ಭದಲ್ಲಿ ಆತ ಹೇಳಿರುವಂತದ್ದು ಇಲ್ಲಿ ಮಾತ್ರ ಅಲ್ಲ, ಆ ಭಾಗದಲ್ಲಿ ಅಂದ್ರೆ ಕರೆಂಟ್ ಕಂಬದ ಆ ಭಾಗದಲ್ಲೂ ಕೂಡ ಅಗಿಬೇಕು, ಅಲ್ಲೂ ಕೂಡ ಉತ್ಖನನ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡಿದ್ದ. ಹೀಗಾಗಿ ಅಧಿಕಾರಿಗಳು ಇದು ಕೂಡ ಆಗಿ ಬಿಡ್ಲಿ ಅನ್ನುವಂತ ದೃಷ್ಟಿಯಲ್ಲಿ ಈ ಭಾಗದಲ್ಲಿ ಇವತ್ತು ಉತ್ಖನನ ಮಾಡ್ತಾ ಇರುವಂತದ್ದು. ಇವತ್ತು ಕೂಡ ಸುಮಾರು ಹತ್ತರಿಂದ ಹದಿಮೂರು ಅಡಿ ಆಳದವರೆಗೆ ಈಗಾಗಲೇ ಅಗೆತಾ ಇರುವಂತದ್ದು ಈ ಭಾಗದಲ್ಲಿ ಅಗ್ದು ಆಗಿದೆ. ಈಗ ಆ ಭಾಗದಲ್ಲೂ ಕೂಡ ಕಂಟಿನ್ಯೂ ಅಂದ್ರೆ ಅದೇ ಗುಂಡಿಯ ಕಂಟಿನ್ಯೂಯೇಷನ್ ಮಾಡ್ತಾ ಇರುವಂತದ್ದು, ಎರಡು ಹಿಟಾಚಿ ಮೂಲಕವಾಗಿ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಒಂದಷ್ಟು ಗೊಂದಲ ಗೊಂದಲವನ್ನು ಅಧಿಕಾರಿಗಳಿಗೆ ಉಂಟು ಮಾಡ್ತಾ ಇದ್ದಾನ ಅನ್ನುವಂತಹ ಪ್ರಶ್ನೆಯೂ ಕೂಡ ಎದ್ದಿರುವಂತಿದೆ. ಯಾಕಂದ್ರೆ ನಿನ್ನೆ ಆತ ತೋರಿಸಿದಲ್ಲಿ ಪಾಯಿಂಟ್ ನಲ್ಲಿ ಏನನ್ನು ಉತ್ಖನನ ಆಗಿದೆ, ಆದ್ರೂ ಕೂಡ ಈ ಭಾಗದಲ್ಲಿ ಮತ್ತೆ ಅಗಿರಿ ಅನ್ನುವಂಥದ್ದು ಎಷ್ಟು ಸರಿ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಕೂಡ ಏನೋ ಆತ ಏನು ಸೂಚನೆ ನೀಡಿದಂತೆ ಆತನ ಮನವಿಯಂತೆ ಈಗಾಗಲೇ ಈ ಭಾಗದಲ್ಲೂ ಕೂಡ ಉತ್ಖನನ ನಡೆಸ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಮತ್ತೊಂದು ಆ ಮಾತೇನಂದ್ರೆ ಆತ ಏನೋ ಉತ್ಖನನ ಸಂದರ್ಭದಲ್ಲಿ ಇರ್ಬೋದು, ಆತನನ್ನ ಎಸ್ I T ಕಚೇರಿಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನಿನ್ನೆ ಮತ್ತೊಂದು ಮಾತು ಹೇಳಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಅಂದ್ರೆ ಆ ಇನ್ನು ಹದಿನಾಲ್ಕು ಅಂದ್ರೆ ಆತ ಒಟ್ಟು ಆರಂಭದಲ್ಲಿ ಹೇಳಿರುವಂತದ್ದು ಮೂವತ್ತು ಪಾಯಿಂಟ್ಗಳೇ, ಈಗ ಸದ್ಯ ಹದಿನಾರು ಪಾಯಿಂಟ್ಗಳ ತನಕ ಆಗಿದೆ, ಇನ್ನು ಹದಿನಾಲ್ಕು ಪಾಯಿಂಟ್ಗಳು ಉಳಿದಿರುವಂತದ್ದು. ಹೀಗಾಗಿ ಮತ್ತೆ ಹದಿನಾಲ್ಕು ಪಾಯಿಂಟ್ಗಳನ್ನ ಸೂಚಿಸ್ತೇನೆ ಸರ್, ಅಲ್ಲಿ ಉತ್ಖನನ ನಡೆಸೋಣ ಅಂತ ಒಂದು ಆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾನೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಆ ಎಸ್ I T ಅಧಿಕಾರಿ ಆದಂತಹ ಜಿತೇಂದ್ರ ದಯಾಮ ಮತ್ತು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ಡಿಮ್ಯಾಂಡ್ ಗಳನ್ನ ಮಾಡ್ತಾ ಇದ್ದಾನೆ ಅನ್ನುವಂತ ಒಂದು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಮತ್ತೆ ಹದಿನಾಲ್ಕು ಸ್ಪಾಟ್ ಗಳನ್ನ ಗುರುತಿಸ್ತೇನೆ, ಅಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅನ್ನುವಂತ ಈ ರೀತಿಯಾದಂತಹ ಒಂದಷ್ಟು ಮಾತುಗಳನ್ನು ಕೂಡ ಆತ ಪದೇ ಪದೇ ಹೇಳ್ತಾನೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಸದ್ಯ ನೋಡ್ಬೋದು ಕಾರ್ಯಾಚರಣೆ ನಡೀತಾ ಇದೆ. ಈ ಭಾಗಕ್ಕೆ ಎಸ್ I T ಅಧಿಕಾರಿಯಾದಂತಹ ಜಿತೇಂದ್ರ ದಯಾಮ ಅವರು ಕೂಡ ಬಂದಿರುವಂತದ್ದು. ಅಂದ್ರೆ ಈ ಭಾಗಕ್ಕೆ ಅಂದ್ರೆ ಅಲ್ಲಿ ಇಷ್ಟರ ತನಕ ಆ ಭಾಗದಲ್ಲಿ ಇದ್ರು, ಈ ಭಾಗಕ್ಕೆ ಬಂದು ಈಗ ಎಷ್ಟು ಆಳದವರೆಗೂ ಅಗೆಯಲಾಗಿದೆ ಅನ್ನುವಂತ ರೀತಿಯಲ್ಲಿ ಅವರು ಕೂಡ ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಇವತ್ತು ಹನ್ನೆರಡು ಗಂಟೆ ಸುಮಾರಿಗೆ ಈ ಒಂದು ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಆರಂಭ ಆಗಿದೆ. ನಿನ್ನೆ ಏನು ಅಗೆಯಲಾಗಿತ್ತು ಅದರ ಪಕ್ಕದಲ್ಲೇ ಉತ್ಖನನ ಪ್ರಕ್ರಿಯೆ ನಡೆದಿರುವಂತದ್ದು.
ಓಕೆ.
ಇವತ್ತು ಕೂಡ ಈ ಭಾಗದಲ್ಲಿ ಉತ್ಖನನ ನಡೀತಾ ಇರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಆ ಅಂದ್ರೆ ಉತ್ಖನನ ನಡೆಯುತ್ತಿರುವಂತಹ ಭಾಗಕ್ಕೆ ಎಸ್ I T ಅಧಿಕಾರಿ.